ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಮಾತ್ರೇ ನಮಃ. ಈಗಾಗಲೇ ನಾನು ಹೇಳಿದ್ದೀನಿ, ಲಲಿತಾ ಸಹಸ್ರನಾಮದಲ್ಲಿ ಸಾವಿರ ಹೆಸರು ದೇವ್ರದ್ದೇನಿದೆ ಅದನ್ನು ನೂರ ಎಂಬತ್ತೆರಡು ಮತ್ತು ಅರ್ಧ ಅಂದರೆ one eighty two point five ಭಾಗ ಅಥವಾ ಪದ್ಯವಾಗಿ ಮಾಡಿ ವಿಂಗಡಣೆ ಮಾಡಿದ್ದಾರೆ. ಸೊ ಅದರಲ್ಲಿ ಪ್ರತಿಯೊಂದು ಭಾಗದಲ್ಲೂ ನಾವು ಮೂರರಿಂದ ನಾಲ್ಕು ಅಥವಾ ಇನ್ನೂ ಹೆಚ್ಚಿನ ತಾಯಿಯ ಹೆಸರನ್ನು ನೋಡ್ಬೋದು. ಯಾವಾಗ ನಾವು ಪದ್ಯದ ಮೂಲಕ ಅಥವಾ ಭಾಗವಾಗಿ ಮಾಡಿದಾಗ ಈಸಿಯಾಗಿ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ, ಬಾಯಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಮಾಡಿದ್ದಾರೆ. ಈಗ ನಾವು ಮೊದಲು ಬಿಗಿನಿಂಗ್ ಸ್ಟೇಜಲ್ಲಿದ್ದಾಗ ನಾವು ಲಲಿತಾ ಸಹಸ್ರನಾಮ ಓದೋಕ್ಕೆ ಒಂದು ತರ್ಟಿ ಫೈವ್ ಟು ಫಾರ್ಟಿ ಮಿನಿಟ್ಸೇ ಬೇಕಾಗುತ್ತೆ. ನಂತರ ನಮಗೆ ಪ್ರಾಕ್ಟೀಸ್ ಆಗ್ತಾ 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 ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನು ಹೇಳ್ಬೋದು. ಸೊ ತಡ ಮಾಡೋದು ಬೇಡ, ಇವತ್ತಿಂದ ಲಲಿತಾ ಸಹಸ್ರನಾಮವನ್ನು ಸ್ಟಾರ್ಟ್ ಮಾಡೋಣ. ನನಗೆ ಗೊತ್ತಿಲ್ಲ ಲಲಿತಾ ಸಹಸ್ರನಾಮ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಮತ್ತು ಅದ್ರದ್ದು ಭಾವಾರ್ಥ ಹೇಳೋಕ್ಕೆ ವರ್ಷಗಳೇ ಆಗ್ಬೋದು, ಎಷ್ಟು ವರ್ಷ ಆಗುತ್ತೆ ಅಂತ. ಆದರೆ ನನಗೆ ತಿಳಿದಿರೋ ಅಂಥ ನನ್ನ ದೈವ ಅಂದರೆ ಲಲಿತಾ ಪರಮೇಶ್ವರಿಯ ಒಂದು ಈ ಸಹಸ್ರನಾಮವನ್ನು ಹೇಳಿ ಅದ್ರ ಭಾವಾರ್ಥನ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ನಾನು ತುಂಬ ಇಷ್ಟಪಡ್ತಾಯಿದ್ದೀನಿ. ಸೊ ಇವತ್ತಿಂದ ನಾವು ಲಲಿತಾ ಸಹಸ್ರನಾಮವನ್ನು ಓದೋಕ್ಕೆ ಶುರು ಮಾಡೋಣ. ಇವತ್ತು ನಾವು ಮೊದಲನೇ ಭಾಗದ ಒಂದು ಲಲಿತಾ ಸಹಸ್ರನಾಮದ ಮೊದಲನೇ ಭಾಗದ ಭಾಗವನ್ನು ಇವಾಗ ನೋಡೋಣ. ಅದ್ರ ಮೇಲೆ ಮೆಡಿಟೇಟ್ ಮಾಡೋಣ ಬನ್ನಿ. ಸೊ ನಾವೀಗ ಮೊದಲು ಲಲಿತಾ ಸಹಸ್ರನಾಮ ಓದೋಕ್ಕೆ ಮುಂಚೆ ಗಣೇಶನ ಬೀಜ ಮಂತ್ರ ಹೇಳಲೇಬೇಕು. ಓಂ ಗಂ ಗಣಪತಯೇ ನಮಃ. ಇದನ್ನು ಹೇಳಿ ನೀವು ಧ್ಯಾನ ಶ್ಲೋಕ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಹೇಳಿದ ನಂತರನೇ ನೀವು ಲಲಿತಾ ಸಹಸ್ರನಾಮವನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ನೀವು ಅದನ್ನು ಒಂದು ಕಡೆ ಬರ್ಕೊಂಬಿಡಿ ಧ್ಯಾನ ಶ್ಲೋಕನ. ನಾನು ಹಿಂದಿನ ವೀಡಿಯೋದಲ್ಲಿ ನೋಡಿ ನಿಮಗೆ ಸಿಗುತ್ತೆ ಧ್ಯಾನ ಶ್ಲೋಕ ಅಂತಲೇ. ಅದನ್ನು ನೀವು ಒಂದು ಕಡೆ ಬರ್ಕೊಂಡು ಇಲ್ಲ ಬ್ರೌಸ್ ಮಾಡಿಕೊಂಡು ಬರ್ಕೊಂಬಿಟ್ಟು ನೀವು ಲಲಿತಾ ಸಹಸ್ರನಾಮ ಓದೋಕ್ಕೆ ಶುರು ಮಾಡಿ. ಸೊ ಇವತ್ತು ಮೊದಲನೇ ಭಾಗವನ್ನು ಮೆಡಿಟೇಟ್ ಮಾಡೋಣ ಬನ್ನಿ. ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತಾ. ಸೊ ಈ ಭಾಗದಲ್ಲಿ ನಾವು ಐದು ಹೆಸರನ್ನ ತಾಯಿದು ನೋಡ್ಬೋದು. ಈ ಐದು ಹೆಸರನ್ನು ಹೇಗೆ ತಾಯಿಯ ಒಂದು ಪವರ್, ಹೆಸರಲ್ಲಿ ಏನು ಪವರ್ ಇದೆ ಅನ್ನೋದನ್ನು ಈ ಭಾಗ ತೋರಿಸುತ್ತೆ. ಇಲ್ಲಿ ಪ್ರತಿಯೊಂದು ನಾಮವನ್ನು ನೀವು ಮೆಡಿಟೇಟ್ ಮಾಡ್ಬೋದು. ನೀವು ಪ್ರಣವ ಮಂತ್ರ ಆದಂಥ ಓಮ್ನ ಫಸ್ಟ್ ಹಾಕ್ಕೊಬೇಕು ಮತ್ತು ನಮಃ ಲಾಸ್ಟ್ಗೆ ಹಾಕ್ಕೋಬೇಕು. ಈಗ ಎಕ್ಸಾಂಪಲ್ ತೊಗೊಂಡ್ರೆ ಇದರಲ್ಲೇ ಫಸ್ಟ್ ಹೆಸರು ಶ್ರೀಮಾತಾ ಅಂತ ಇದೆ ಅಲ್ವಾ, ಅದಕ್ಕೆ ನೀವು ಓಂ ಶ್ರೀ ಮಾತ್ರೇ ನಮಃ ಅಂತ ಸೇರಿಸ್ಕೊಬೇಕು. ಪ್ರಣವ ಮಂತ್ರ ಓಂ ಹಾಕಬೇಕು, ನಂತರ ಲಾಸ್ಟಲ್ಲಿ ನಮಃ ಅಂದರೆ ನಾವು ತೇ ದೇವಿಗೆ ಟೋಟಲ್ ಸರೆಂಡರ್ ಆಗಿ ನಾವು ಲಲಿತಾ ತ್ರಿಪುರ ಸುಂದರಿಯನ್ನು ಕೇಳ್ಕೊಬೇಕು. ಹಾಗಾಗಿ ಇದನ್ನು ನೀವು ಪ್ರತಿಯೊಂದು ಹೆಸರು ತಗೊಂಡು ಬೇಕಂದ್ರೂ ನೀವು ಲೆವೆನ್ ಲೆವೆನ್ ಟೈಮ್ಸ್ ಮೆಡಿಟೇಟ್ ಮಾಡಿದ್ರೆ ಅದಕ್ಕೆ ತಾಯಿ ಏನು ಪವರ್ ಆ ನಾಮಕ್ಕಿರುತ್ತೋ ಅದನ್ನು ಮಾಡಿಕೊಟ್ಟೆ ಕೊಡ್ತಾರೆ. ಸೊ ಇಲ್ಲಿ ಮೊದಲು ಹೆಸರು ಬಂದು ಶ್ರೀಮಾತಾ ಅಂತ ಶುರು ಆಗ್ತಾಯಿದೆ.
ಇಲ್ಲಿ ಶ್ರೀ ಅಂತ ಅಂದರೆ ಶ್ರೇಷ್ಠವಾದದ್ದು, ತೇಜಸ್ಸಾಗಿರೋದು ಮತ್ತು ಸಂಪತ್ಭರಿತವಾಗಿರೋದು ಅಂತ ಸಾಂಸ್ಕ್ರಿಟಲ್ಲಿ ಅರ್ಥ ಬರುತ್ತೆ. ಮತ್ತು ಮಾತಾ ಅಂತ ಅಂದರೆ ಗೊತ್ತಿರೋದು ನಮಗೆಲ್ರಿಗೂ ತಾಯಿ ಅಂತ ಅಲ್ವಾ. ಆದರೆ ನಮ್ಮ ಹೆತ್ತ ತಾಯಿಗೆ ಒಂದು ಲಿಮಿಟ್ ಇರುತ್ತೆ, ನಮ್ಮ ಎಲ್ಲ ಕಷ್ಟಗಳನ್ನು ಅವರ ಸ್ಪಂದಿಸುತ್ತಾರೆ, ಬಟ್ ಆದರೆ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡೋಕ್ಕಾಗಲ್ಲ. ಆದರೆ ಜಗನ್ಮಾತೆಯ ಒಂದು ಎನರ್ಜಿ ಅಥವಾ ಆ ಒಂದು ಶಕ್ತಿನ ನಾವು ಆವಾಹನೆ ಮಾಡಿಕೊಂಡ್ರೆ ನಮ್ಮ ಎಲ್ಲ ಏನೇನು ಕಷ್ಟಗಳಿರುತ್ತೋ ಅದನ್ನೆಲ್ಲ ತೊಲಗಾಕಿ ಅವರು ನಮ್ಮನ್ನು ಸದಾಕಾಲ ತನ್ನ ಪ್ರೀತಿಯಿಂದ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಮತ್ತು ಈ ಜಗನ್ಮಾತೆ ಇಡೀ ಎಲ್ಲ ಬ್ರಹ್ಮಾಂಡ ಎಲ್ಲವನ್ನ ತನ್ನ ಏನು ಗರ್ಭದಲ್ಲಿ ಇಟ್ಕೊಂಡು ಅದನ್ನು ಪೋಷಣೆ, ಪಾಲನೆ, ಮಾರ್ಗದರ್ಶನನ ನೀಡ್ತಾ ಇದ್ದಾರೆ ಅಂತ ನಾವು ನಂಬೋದು. ನಂತರ ಶ್ರೀ ಮಹಾರಾಜ್ಞಿ ಎರಡನೇ ನಾಮ. ಇದು ಏನಂತ ಅಂದರೆ ನಮಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಹೇಳಿದ್ನಲ್ಲ, ಶ್ರೀ ಅಂತ ಅಂದರೆ ಶ್ರೇಷ್ಠವಾದದ್ದು ಮತ್ತು ತೇಜಸ್ಸಿರೋದು ಅಂತ. ಅದೇ ರೀತಿ ಮಹಾರಾಜ್ಞಿ ಅಂತ ಅಂದರೆ ರಾಣಿ ಅಂತ. ಇಲ್ಲಿ ತಾಯಿ ಯಾವ ಥರ ರಾಣಿ ಅಂದರೆ ಇಡೀ ಸೂಪರ್ಲೇಟಿವ್ ಎನರ್ಜಿ, ಇಡೀ ಬ್ರಹ್ಮಾಂಡದ ಒಂದು ಸೂಪರ್ ಸುಪೀರಿಯರ್ ಎನರ್ಜಿ ಆಗಿದ್ದಾರೆ ನಮ್ಮ ತಾಯಿ ಅಂತ ಹೇಳ್ಬೋದು. ಅಂದರೆ ರಾಜಮಾತೆಯಂತೆ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದಾರೆ. ಮತ್ತು ಅವರಲ್ಲಿ ಪವರ್ ಇದೆ. ಯಾವ ಪವರು? ಇಡೀ ಒಂದು ಬ್ರಹ್ಮಾಂಡವನ್ನು ಬ್ಯಾಲೆನ್ಸ್ ಮಾಡುವಂಥ ಪವರು ತಾಯಿಯಲ್ಲಿದೆ. ಮತ್ತು ತಾಯಿಯ ಒಂದು ಅಧೀನದಲ್ಲಿ ಈ ಇಡೀ ಬ್ರಹ್ಮಾಂಡ ಇದೆ ಅಂತ ನಾವು ಎರಡನೇ ನಾಮ ಹೇಳುವಾಗ ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಇನ್ನು ಮೂರನೇ ಹೆಸರು ಶ್ರೀಮತ್ ಸಿಂಹಾಸನೇಶ್ವರಿ. ಇಲ್ಲಿ ತಾಯಿ ಒಂದು ಆಸ್ಥಾನದಲ್ಲಿ ಕೂತಿದ್ದಾರಲ್ಲ, ಆಸನದಲ್ಲಿ, ಆ ಆಸನ ಯಾವ್ದ್ರಿಂದ ಮಾಡಿದ್ದಾರೆ? ಈಗ ನಮಗೆಲ್ರಿಗೂ ಗೊತ್ತಿದೆ, ರಾಜರುಗಳೆಲ್ಲ ಕೂತ್ಕೊಳ್ಳೋಂಥ ಕುರ್ಚಿ ಆಸನ ಅಂದರೆ ಅಲ್ವಾ. ಅದೇ ತಾಯಿ ಯಾವ ಥರ ಆಸನದಲ್ಲಿ ಕೂತ್ಕೊಂಡಿದ್ದಾರೆ? ಸಿಂಹ ಇರುವಂಥ ಆಸನದಲ್ಲಿ ಕೂತ್ಕೊಂಡಿದ್ದಾರೆ. ಅಂದರೆ ಇದರಲ್ಲಿ ನಮ್ಗೆ ಗೊತ್ತಾಗ್ತಿದೆ ತಾಯಿಯ ಒಂದು ಹೇಗೆ ಭವ್ಯವಾದಂಥ, ವೈಭವಯುಕ್ತವಾದಂಥ, ಅತ್ಯುತ್ತಮವಾದಂಥದ್ದು ಅಂತ ನಾವು ಆ ಒಂದು ತಾಯಿಯ ಪವರ್ನ ಇಮ್ಯಾಜಿನ್ ಮಾಡ್ಕೋಬೋದು. ಮತ್ತು ತಾಯಿ ಆ ಸಿಂಹವನ್ನು ವಾಹನವಾಗಿ ಮಾಡಿಕೊಂಡು ಇಲ್ಲಿ ತೋರಿಸ್ತಾ ಇದ್ದಾರೆ. ಏನು ತೋರಿಸ್ತಾ ಇದ್ದಾರೆ? ನನ್ನ ಹತ್ರ ಎಲ್ಲ ಪವರ್ ಇದೆ ಮತ್ತು ಇಡೀ ಈ ಬ್ರಹ್ಮಾಂಡವನ್ನು ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ತಾಯಿ ಅಂತ ನಾವು ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಲಲಿತಾ ದೇವಿಯೇ ಈ ವಿಶ್ವಚಕ್ರದಲ್ಲಿ ಏನು ಸೃಷ್ಟಿ, ಸ್ಥಿತಿ, ಲಯ ಇದಿದೆಯಲ್ಲ, ಇದನ್ನೆಲ್ಲ ತೂಗಿಸ್ತಾ ಇರೋದು. ಮತ್ತು ಬ್ರಹ್ಮನಿಗೆ ಸೃಷ್ಟಿ ಕೆಲಸನ, ವಿಷ್ಣುವಿಗೆ ಲಯ ಕೊಡೋದು, ಸ್ಥಿತಿ ಕೊಡೋ ಅಂಥ ಕೆಲಸ, ಮತ್ತು ಮಹೇಶ್ವರನಿಗೆ ಲಯಕಾರಕನಾಗಿ ತಾಯಿ ಕೆಲಸ ವಹಿಸಿದ್ದಾರೆ ಅಂತ ಹೇಳ್ಬೋದು. ನಾಲ್ಕನೇ ಹೆಸರು ಬಂದು ಚಿದಗ್ನಿಕುಂಡ ಸಂಭೂತ. ನಮಗೆಲ್ರಿಗೂ ಗೊತ್ತಿದೆ ಅಲ್ವಾ, ಅಗ್ನಿಕುಂಡ. ನಾವೇ ಅದೇ ಒಂದು ಹೋಮ ಹವನ ಮಾಡಿ ಹವ ಹವಿಸ್ಸು ಅಂದರೆ ಲಾಸ್ಟಿಗೆ ಫಲ ಕೊಡ್ತೀವಲ್ಲ, ಅದು ಅಗ್ನಿಕುಂಡ ಅಲ್ವಾ. ಇಲ್ಲಿ ತಾಯಿ ನಮ್ಮೆಲ್ಲ ಕಷ್ಟಗಳನ್ನು ತೊಲಗಾಕಕ್ಕೆ ತಾಯಿ ಹತ್ರ ಇದೆ ಆ ಪವರು. ಏನು ಅದನ್ನು ನಮ್ಮ ಕಷ್ಟಗಳನ್ನೆಲ್ಲ ಬರ್ನ್ ಮಾಡೋದು ಅಂದರೆ ಸುಟ್ಟಾಕುವಂಥ ಶಕ್ತಿ, ನಮ್ಮಲ್ಲಿರುವಂಥ ಅಜ್ಞಾನ ಇದನ್ನೆಲ್ಲ ಸುಟ್ಟಾಕುವಂಥ ಶಕ್ತಿ ತಾಯಿಯಲ್ಲಿದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಮತ್ತು ನಮ್ಮಲ್ಲಿರುವಂಥ ಮಾಯೆಯನ್ನು ತಾಯಿ ಆ ಅಗ್ನಿ ಕುಂಡದಲ್ಲಿ ಬಂದಿರುವಂಥ ಅಗ್ನಿಯಂತೆ ಎಲ್ಲನ ಸುಟ್ಟು ಹಾಕ್ತಾರೆ ಅಂತ ನಾವು ಈ ನಾಮನ ಹೇಳುವಾಗ ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ. ಇನ್ನು ಕಡೆಯ ಹೆಸರು ಅಥವಾ ನಾಮ ಬಂದು ದೇವಕಾರ್ಯ ಸಮುದ್ಯತ. ಇದ್ರದ್ದು ಭಾವಾರ್ಥ ಬಂದು ತಾಯಿ ಇಲ್ಲಿ ತಾಯಿನೇ ಮ್ಯಾನಿಫೆಸ್ಟ್ ಅಂದರೆ ಪ್ರಕಟವಾಗಿದ್ದಾರೆ. ಯಾರಿಗೋಸ್ಕರ ಅಂತ ಅಂದರೆ ದೇವತೆಗಳಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ, ಮತ್ತು ಯಾರನ್ನು ಸಂಹಾರ ಮಾಡೋಕ್ಕೆ, ಅಸುರರನ್ನು ಸಂಹಾರ ಮಾಡೋಕ್ಕೆ ಅಲ್ವಾ. ಇನ್ನು ನಮಗೆ ಹಳೆ ಪುರಾಣ ಕಥೆಗಳಲ್ಲೆಲ್ಲ ಗೊತ್ತು, ದೇವತೆಗಳು ಯಾವಾಗೂ ಒಳ್ಳೇದು ಮಾಡ್ತಾ ಇರ್ತಾರೆ, ಮತ್ತು ದೇವತೆಗಳು ಯಾವಾಗೂ ಅಸುರರ ಜೊತೆನೇ ಯುದ್ಧ ಮಾಡ್ತಾ ಇರ್ತಾರೆ, ಅಸುರರುಗಳು ಯಾವಾಗೂ ಅವ್ರಿಗೆ ತೊಂದರೆ ಕೊಡ್ತಾ ಇರ್ತಾರೆ ಅಂತ ನಮಗೆ ಗೊತ್ತಿದೆ ಅಲ್ವಾ. ಆವಾಗ ತಾಯಿ ತಾನಾಗೆ ಪ್ರಕಟ ಆಗ್ತಾರೆ ಆ ಅಗ್ನಿಕುಂಡದಿಂದ. ಯಾಕೆ ಅಂತ ಅಂದರೆ ದೇವತೆಗಳಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ. ಸೊ ಇಲ್ಲಿ ನಾವು ಏನಂತ ಅರ್ಥ ಮಾಡ್ಕೊಬೇಕು ಅಂತ ಅಂದರೆ, ಇಲ್ಲಿ ದೇವತೆಗಳು ಏನನ್ನ ರೆಪ್ರೆಸೆಂಟ್ ಮಾಡ್ತಾರೆ ಅಂದರೆ, ಸೂಚಿಸ್ತಾರೆ ಅಂತ ಅಂದರೆ ಪ್ಯೂರಿಟಿನ ಸೂಚಿಸ್ತಾರೆ, ಮತ್ತು ಯಾವಾಗೂ ಒಳ್ಳೆ ಕೆಲಸನ ಮಾಡ್ತಾರಂತ ಸೂಚಿಸ್ತಾರೆ. ಅದೇ ರೀತಿ ಅಸುರ ಏನು ಸೂಚಿಸ್ತಾರೆ ಅಂದರೆ ಅವಿದ್ಯೆ, ಮತ್ತು ನಮ್ಮಲ್ಲಿರುವಂಥ ಅಜ್ಞಾನ, ಅಂಧಕಾರ, ಇದನ್ನೆಲ್ಲ ಮಾಯೆ ಏನು ನಾವು ಜೀವನದಲ್ಲಿ ನಿ ಪ್ರತಿನಿತ್ಯ ನೋಡ್ತಾ ಇರ್ತೀವಲ್ಲ, ಆ ಮಾಯೆಯಲ್ಲಿ ಇರ್ತಿರೋ ಇರೋರೆಲ್ಲ ನಾವು ಅಸುರರುಗಳು. ಸೊ ಇಲ್ಲಿ ತಾಯಿ ಆ ಒಂದು ಏನು ಇಡೀ ಬ್ರಹ್ಮಾಂಡದ ಕಡೆಯ ಒಂದು ಟ್ರೂತ್, ನಿಜ ಏನಿದೆ ಅದು ಬ್ರಹ್ಮಾನ್ ಅಂತ ಕರಿತೀವಲ್ಲ, ಅದನ್ನು ನಮಗೆ ತೋರ್ಸೋಕ್ಕೆ, ಪ್ರಕಟ ಮಾಡೋಕ್ಕೋಸ್ಕರ ತಾಯಿನೇ ಮ್ಯಾನಿಫೆಸ್ಟ್ ಆಗಿ ಬರ್ತಾರೆ ಅಂತ ಹೇ ಇಮ್ಯಾಜಿನ್ ಮಾಡಿಕೊಂಡು ನಾವು ಈ ನಾಮನ ಹೇಳಬೇಕಾಗುತ್ತೆ. ಸೊ ಹೇಗೆ ತಾಯಿ ದೇವತೆಗಳು ಕರೆದಾಗ ಬರ್ತಾರೋ ಅದೇ ರೀತಿ ನಾವು ಮೆಡಿಟೇಟ್ ಮಾಡಿದಾಗ ತಾಯಿ ಒಂದು ಎನರ್ಜಿ ನಮ್ಮ ಎಲ್ಲ ಅಜ್ಞಾನ, ನೆಗೆಟಿವ್ ಎನರ್ಜಿಗಳನ್ನ ಇದನ್ನೆಲ್ಲ ಕ್ಲಿಯರ್.